ಹೋಗುದು, ಏನೇನೋ ಮಾತಾಡುದು, ಏನೋ ಶಿವಾನಂದ ಪಾಟೀಲ್ ಹೇಳಕ್ ಕೆಲಸ ಉಳಿದಿಲ್ಲತ್ತ. ಅಲ್ಲಪ್ಪ ಪುಣ್ಯಾತ್ಮ, ಹತ್ತು ವರ್ಷ ಆತ ಮೊನ್ನೆ ನಿಮ್ಮ ಮನೆ ಮುಂದೆ ಗಟ್ರ ಮಾಡ್ಕೊಂಡಿ, ನಿನ್ನ ಮನೆ ಮುಂದೆ ಗಟ್ರ ಮಾಡ್ಕೊಳಕ ಹತ್ತು ವರ್ಷ ಬೇಕಾ? ಇಂಥ ಕರ್ಮ ಬಂದೈತಿ ನಿನಗ? ಪಂಚಾಯತಿ ಮೆಂಬರ್ ಅಥವಾ ಯಾರು ನಮ್ಮ ಪಂಡ ಪಂಚಾಯತಿ ಅಧ್ಯಕ್ಷ ಹೇಳಿದ್ರೆ ಮಾಡಿಕೊಡ್ತಿದ್ರ, ಅಂತ ಕರ್ಮ ನಿನಗೆ ಬಂದೈತೆ ಅಂತಂದ್ರ ಅರ್ಥ ಇಲ್ಲ ನಿನಗೆ. ನಾಚಿಕೆ ಬರ್ಬೇಕು ನಿನಗೆ, ನಾಚಿಕೆ ಬರ್ಬೇಕು ನಿಮಗ. ಅದಕ್ಕ ಅವೆಲ್ಲಾನು ಮುಂದಿನ ದಿವಸದೊಳಗೆ ನೀವು ಯಾವ ಅಮಾಯಕರನ್ನ ಏನೇನು ತಗೊಂಡಿರಿ ಸರಿ ಮಾಡಿದ್ರೆ ಸರಿ, ಸರಿ ಮಾಡ್ಲಿಲ್ಲ ಅದು ಮುಂದೆ ನಮ್ಮ ಹೋರಾಟ ಐತಿ, ನಾವು ಮಾಡೇ ಮಾಡ್ತೀವಿ. ಯಾಕಂದ್ರೆ ನಾವು ಬಿಡಕ್ಕಾಗಲ್ಲ, ನಾವು ಮಾಡ್ಲೇಬೇಕದನ್ನ. ನಿಮ್ಮಂಥವ್ರು ಯಾಕೆ ಇರ್ತಾರೆ, ನಾವು ಏನು ಇರ್ತೇವೆ ಅದನ್ನ ನಿಮ್ಮಂಥವ್ರು ಹತ್ತು ಮಾಡಿದ್ರೆ ನಾವು ಇರ್ತೇವೆ, ಅದನ್ನ ಸರಿ ಮಾಡ್ಬೇಕು. ಇನ್ನೂ ಮೊನ್ನೆ ಏನೇನೋ ಹೇಳಿದ್ರೆ ಏನೋ ಇದು ಮಾಡ್ತಾರ ಅಂತೇಳಿ ಅಲ್ರಿ, ಎಪ್ಪತ್ತು ವರ್ಷಗಟ್ಟಲೆ ಸಂಸ್ಥಾಗಳು ತಿಂದಿರಿ, ಅಂಥವ್ರನ್ನೆಲ್ಲ ಮಗಲಿಟ್ಕೊಂಡು ಇವ್ರು ಅಡ್ಡಾಡ್ತಾರ. ಅದಕ್ಕೆ ಸೂಕ್ಷ್ಮವಾಗಿ ಹೇಳ್ತೀನಿ, ಬರ್ತಕ್ಕಂಥ ದಿವಸಗಳಲ್ಲಿ ನಿಮ್ಮನ್ನ ಯಾಮಾಸ್ತಾರ. ನಾವೇನೋ ಮಾಡಿರಿ ಏನೋ ಮಾಡತ್ತತ್ತೆ, ನಾವೇನ್ ಮಾಡ್ರೆ ಕೂಲಂಕಷ ಸಹಜವಾಗಿ ಕೂತು ವಿಚಾರ ಮಾಡಿ, ಯಾವುದು ಆತ್ ಆದ್ ಉದ್ವೇಗಕ್ಕೆ ಒಳಗಾಗೋದು ಬೇಡ. ನಾವು ತಪ್ಪು ಮಾಡಿದ್ರು ತಪ್ಪು ಮಾಡಿದಂತ ಹೇಳ್ತೇವೆ, ಸರಿ ಮಾಡಿದ್ರೆ ಸರಿ ಮಾಡತ್ತೇವೆ ಹೇಳ್ತೇವೆ. ಸ್ಮಶಾನಕ್ಕೆಲ್ಲ ಹಾಕಿದಂಥ ಬಲ್ಬ್ಗಳನ್ನ ರಾತ್ರಿ ರಾತ್ರಿ ಹೇರ್ಕೊಂಡು ಹೋಗ್ಬಿಟ್ರು ನೋಡ್ರಿ. ನೀವು ಅಲ್ಲೇ ಮಾಧ್ಯಮದ ಯೂಟ್ಯೂಬ್ಗಳಿಗೆ ತೋರಿಸಿರಿ, ಅದನ್ನ ಯಾಕಂತ ಕೇಳಕ್ ಹೋದ್ರ ಎ ಡಬ್ಲ್ಯೂ ಅವನು ಶರಣು ಮಾ ಮಾದರ್ ಅನ್ನುವಂಥವನು ಪತ್ರಕರ್ತರ ಮೇಲೆ ಕೈ ಮಾಡು. ಅಲ್ಲೇ ಏನಿದು ಪತ್ರಕರ್ತರಂದ್ರೆ ಎಷ್ಟು ನ್ಯಾಯಾಂಗ ಶಾಸಕಾಂಗ ಹೆಂಗಂದ್ರೆ ಅವ್ರು ಪತ್ರಕರ್ತ, ನಾವ್ ಏನ್ ಮಾತಾಡ್ತೇವೆ ಅವ್ರನ್ನೆಲ್ಲ ಬಿತ್ತ ವಿಚಾರ ಸಾರ್ವಜನಿಕ ಗೊತ್ತಾಗ್ಬೇಕಾದ್ರೆ ಅವ್ರದ್ದು ಮುಖ್ಯ ಬೇಕು ಈ ಸಮಾಜದಲ್ಲಿ. ಆದ ಕಾರಣ ಈ ನೀವು ವಿಚಾರ ಮಾಡ್ಬೇಕನ್ನುವಂಥ ವಿಚಾರ ಹೇಳ್ತಾ ಇನ್ನೂ ಸಾಕಷ್ಟು ವಿಷಯಗಳದಾವು, ಈಗ ಒಮ್ಮೆ ಬೇಡವು. ಅವು ಯಾವ್ಯಾವ ಎಲ್ಲದಕ್ಕೂ ತಕ್ಕಂಥ ಬರತಕ್ಕಂಥ ದಿವಸಗಳಲ್ಲಿ ನಿಮ್ಮೆಲ್ಲರಿಗೂ ನಾನು ಅದನ್ನ ತಿಳಿಸ್ತಾ ಹೋಗ್ತೀನಿ. ಕೇಳ್ರಿ, ಕೇಳದೇ ಇದ್ರ ಮುಂದೆ ಆ ಗಟರಗಳನ್ನೆಲ್ಲ ಕೆಡದು ಮಾಡ್ಬೇಕು. ಯಾಕಂದ್ರೆ ಆ ಮಂದಿಗೆಲ್ಲ ಕಟ್ಕೊಂಡು ಮನಿ ಕಟ್ಕೊಂಡು ಮನಿ ಕೆಡದು ಕಟ್ಟೋದು ಆಗೋದಿಲ್ಲ. ಅದನ್ನ ಏನ್ ಮಾಡಿ ಅವೈಜ್ಞಾನಿಕವಾಗಿ ಏನ್ ಲೆವೆಲ್ ಇಲ್ಲ, ಲೆವೆಲ್ ಟೂಬ್ ಹಚ್ಚೋದಿಲ್ಲ, ಎಲ್ಲಿಲ್ಲ ಹಂಗ ಮಾಡಿಬಿಡೋದು. ಅದು ನೀರು ಹರಿದು ಹೋಕೈತೆ ಇಲ್ಲೋ, ಅದಕ್ಕೊಬ್ಬ ಇಂಜಿನಿಯರ್ ಅದಾರೋ ಇಲ್ಲೋ, ಅವ್ನು ಇಂಜಿನಿಯರ್ ಏನ್ ಸಾಲಿ ಕಲ್ತಾನೋ ಏನ್ ಕತ್ತಿ ಗಿತ್ತಿ ಕಾದಾನ ಅನ್ಸಕತ್ತೈತಿ. ಇಂಜಿನಿಯರಿಂಗ್ ಒಬ್ಬ ಇಂಜಿನಿಯರಿಂಗ್ ಪದವಿ ಕೊಡ್ಬೇಕಾದ್ರೆ ಎದಕ್ಕೆ ಕೊಡ್ತಾರ? ಅವನತ್ತೆ ಟೆಕ್ನಿಕಲ್ ಆಗಿ ಅಲ್ಲಿ ಇರ್ತಕ್ಕಂಥ ವಿಚಾರಗಳನ್ನ ಅವ್ ಏನೈತ ಸಾಲ್ವ್ ಮಾಡ್ಬೇಕು, ಅದನ್ನ ಕ್ರಿಯೇಟ್ ಆಗ್ಬಾರ್ದು, ಅದನ್ನ ನಮಗ ಅನುಕೂಲ ಬರ್ಕಂಗ್ ಮಾಡ್ಬೇಕಾದ್ರ ಹೊರತಾಗಿ ನೀವು ಎಲ್ಲೇ ದುಡ್ಡು ತಕ್ಕೊಂಡ್ ಹಾಕಿರಿ ಅಂತ ಹೇಳಂದ್ರ ಏನಿದ್ರ ಅರ್ಥ? ಆ ದುಡ್ಡು ತಗೊಳ್ಳೋನ ಹಂಗ ಅದಾನ. ನೀವು ರೋಡ್ ಮಾಡ್ರಿ, ಹದಿನೆಂಟು ಮೀಟರ್ ರೋಡ್ ಎರಡು ಡಾಂಬರ್ ಮಾಡಿದ್ರು ಗೊತ್ತೈತಿ, ಎಷ್ಟು ಮಂದಿ ಬಿದ್ರಪ್ಪ ಅದ್ರಲ್ಲಿ ನಡುವ ಕುಲ ಬಿಟ್ಟ ಬಲ್ಪ್ ಹಾಕಿಬಿಟ್ರಲ್ಲಿ, ಏ ಸೆಂಟ್ರದಾಗ ಬಲ್ಪ್ ಬರ್ತೈತಿ ಅದಕ್ಕೆ ಬಿಟ್ಟೆ ಅಂತ ಹೇಳಿದ್ರು. ಎಲ್ಲಿ ಹಾಕಿದ್ರು ಬಲ್ಪ್ ಎಲ್ಲಿ ಹೋದವು ಕೇಳಿದ್ರಿ ಯಾರೋ ಒಬ್ರ ಕೇಳಿದ್ರಿ? ಯಾವ್ದು ರೋಡ್ ಗೊತ್ತಾತ? ದಿಗಂಬರೇಶ್ವರ ಮಠದ ಮಠದಿಂದ ಆಚೆ ಕಡೆ ಎರಡು ಕಡೆ ರೋಡ್, ಹದಿನೆಂಟು ಮೀಟರ್ದು ರೋಡ್. ಯಾರು ಕೇಳಿದ್ರಿ? ನಾ ಐವತ್ತು ಲಕ್ಷ ರೂಪಾಯಿ ಹಂಗ ಉಳ್ದೋತ ಅದ್ರಾಗ. ಅವ್ ಏನು ಸರಳ ಇರ್ತೈತೆ ಆ ಕೆಲಸ ಮಾಡ್ಕೊಂಡು ಹೋಗ್ಬಿಡ್ತಾರ ಅವ್ರು. ಅದು ಮತ್ತೆ ಆಗೋದನ್ನ ಮಾಡ್ಲಾರ್ದಿರೋರು ಅದಕ್ಕೆ ನಾಲ್ಕೈದು ಮಂದಿ ಕಾಲು ಮುರ್ಕೊಂಡ್ ಬಿದ್ರು.
ಅದು ಯಾವನೋ ಮಾಡೋದು. ಇಲ್ಲಿ ನಮ್ಮಲ್ಲಿ ಒಬ್ರು ಗಣಿದನಿಗಳದಾರ ಗಿರ್ಗಾಮಿ ಅಂತೇಳಿ, ಅವ್ರು ಏನ್ ಮಾಡ್ತಾರೋ ಏನಿಲ್ಲೋ ಎಲ್ಲ ಜನ ಏನ್ ಮಾಡ್ ಏನ್ ನನಗೆ ಒಂದು ಅರ್ಥನ ಆಗತ್ತಿಲ್ಲ. ನಮ್ಮೂರು ಜನನ ಇದು ಯಾಕೆ ಕೇಳೋದಿಲ್ಲ? ಆ ದುಡ್ಡು ಎಲ್ಲಿ ಹೋತ ಅನ್ನೋದು ಯಾವ ಒಬ್ಬ ಯಾವುದೇ ಮೆಂಬರ್ ಇರಲಿ, ಗೊತ್ತು ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ಎಂ ಐ ಎಂ ಇರಲಿ, ಆ ಆ ವಿಷಯ ಬೇಡ. ಎಲ್ಲರಿಗೂ ಕೇಳಕ್ಕೆ ಏನಾಗೈತೆ ನಿಮಗೆ? ಯಾರು ಇವತ್ತು ಏನ್ ಶಿವಾನಂದ ಪಾಟೀಲ್ರ ಮನೆ ದುಡ್ಡ ನಿಮ್ದಾರಿ ಇದು? ನಿಮ್ಮ ದುಡ್ಡನ್ನ ಏನ್ ಮಾಡಕತ್ತಾರ ಏನಿಲ್ಲ, ಆ ಕರಿ ಸರಿ ಕೆಲಸ ಆಗೈತೆ ಇಲ್ಲ ಅನ್ನೋದು ಕೇಳೋದಿಲ್ಲ ಅಂತಂದ್ರ ನೀವು ಯಾಕೆ ಇರ್ಬೇಕು ಮೆಂಬರ್ ಅಂತ ನಾ ಕೇಳ್ತೀನಿ. ನಿಮ್ಮನ್ನ ಯಾರು ಕೇಳ್ಸ್ಯಾರ ಇವತ್ತು ನಮ್ಮನ್ನ ತಿರಸ್ಕಾರ ಮಾಡ್ರಿ ನೀವು ಐತಿ ಯಾರ ಮಾಡ್ರಿ, ನೀವು ಒಳ್ಳೇದು ಮಾಡ್ತೀರತ್ತಂದ್ರೆ ನಾವು ಅದಕ್ಕೇನು ನಾವು ಅಡ್ಡ ಬರಲ್ಲ. ಈ ಥರ ಮಾಡಿದ್ದನ್ನ ಸರಿಯಾಗಿ ಮಾಡಲ್ಲ. ಈಗ ಅಂಥವ್ ಮಾತು ಕಾಂಟ್ರಾಕ್ಟರ್ ಕೊಟ್ಟಾರ, ಅವ ಈಗ ಅಲ್ಲಿ ಹೋಗಿ ನೋಡ್ರಿ ಅದನ್ನ ಎರಡು ಫುಟ್ ಎತ್ತರ ಇಟ್ಬಿಟ್ಟ. ನಾನು ಮಾಡ್ಲಿ ಇವ್ರು ಏನು ಮಾಡ್ತಾರೆ ನೋಡ್ಕೊತ ಕೂತೀನಿ. ಇದನ್ನು ನೋಡ್ಲಿ ಇಲ್ಕಂದ್ರೆ ಒಯ್ಕಟ್ ಅದನ್ನ ಹೊಡೆದರೆ ಹೊಳ್ಳಿ ಮಾಡಿಸೇ ಮಾಡಿಸ್ತೀನಿ, ಇದು ಬಿಡುದಿಲ್ಲ, ಅಟ್ ಸರಳಿಲ್ಲ. ಎಲ್ಲಿ ನೀವು ತಪ್ಪು ಮಾಡ್ತೀರಿ ನಾ ಸುಮ್ ಕೂತೀನಿ ಅಂದ್ರೇನು ನಿಮ್ಮನ್ನ ತಪ್ಪು ಮಾಡಕ್ ಬಿಡಾಕತ್ತೀನಿ. ಯಾಕಂದ್ರೆ ನಮ್ಮ ಜನಕ್ಕೆ ಗೊತ್ತಾಗಬೇಕು. ಇವತ್ತು ನಾನೇ ಒಂದು ಹೋಗಿ ನಿಂತಂದ್ರೆ ಏ ಬೆಳ್ಳು ಬೇರೆ ಇವ್ರಿಗೇನೋ ಆ ಇಲ್ಲಿ ಅಭಿವೃದ್ಧಿ ಆಗ್ಬಾರ್ದು, ಇವರಿಂದ ಆಗ್ಬೇಕನ್ನುವಂಥದ್ದು ಒಬ್ರು ಮಾತಾಡಿದ್ರು. ಅಭಿವೃದ್ಧಿ ಯಾರಿಂದ ಆದ್ರೆ ಏನ್ರಿ ಸ್ವಾಮಿ, ಯಾರಿಂದ ಆದ್ರೆ ಒಟ್ಟು ಒಳ್ಳೇದಾದ್ರೆ ಸಾಕು. ಏನ್ ನಮ್ಮಿಂದ ಆಗ್ಬೇಕತ್ತೇನೈತೆ? ನೀವೇ ಮಾಡ್ರಲ್ಲ ಕೆಲಸ, ಒಳ್ಳೇದ್ ಮಾಡಿದ್ ಮಾಡ್ರಿ. ನಿಮಗೂ ಸಾಕಷ್ಟು ಆಶೀರ್ವಾದ ಮಾಡ್ಯಾರ ಜನ, ಹತ್ತು ವರ್ಷ ನಿಮಗೂ ಓಟ್ ಹಾಕ್ಯಾರ. ಏನಾತ್ ನಿಮಗೆ ಇರ್ತಕ್ಕಂಥ ದಿವಸಗಳಲ್ಲಿ ಅದನ್ನ ಕೇಳ್ರಿ ನೀವು. ಒಂದ್ ವೇಳೆ ನೀವು ಕೇಳಿಕ್ಕೂ ನಾವು ನಿಮ್ಮ ಎಲ್ಲರ ಸಹಿತ ನಾನು ಬರ್ತೀನಿ. ಬರೇ ಬಡ್ರ ಮನೆ ಕೆಡಿಯೋದು ಕಟ್ಟುದು ಆತ್ಮ ಏನೈತೆ ನೀವು ಮಾಡ್ರಿ, ಅದ್ರಾಗ ನಾವು ಕೈ ಹಾಕೋದಿಲ್ಲ. ಬರ್ತಕ್ಕಂಥ ಸರಿಯಾದಂಥ ಎಸ್ಟಿಮೇಟ್ ಅನ್ನು ಮಾಡ್ರಿ. ಅದಕ್ಕೆಲ್ಲ ಮುಚ್ಚಳ್ಬೇಕಿನ್ನ. ಬರೀ ಕುಲ್ಲಾ ಬಿಟ್ರಿ ಅದನ್ನ ಗಟ್ರೆ ಯಾರು ತೆಗಿಯೋರು? ಪಂಚಾಯತ್ಯಾಗಿರೋರು ಹತ್ತು ಮಂದಿ ಅದಾರ. ಹತ್ತು ಮಂದಿ ಎಂಟ್ನೂರು ಕಿಲೋ ಎಂಟ್ನೂರು ಎಕರೆದೊಳಗಿಂದ ಗಟ್ರ ತೆಗಿಯಕತ್ತಿ. ಆರ್ನೂರು ಆರ್ನೂರು ಎಕರೆ ಊರೈತಿ, ಆರ್ನೂರು ಎಕರೆದಾಗ ಗಟ್ರದಾಗ ಹತ್ತು ಮಂದಿ ತೆಗಿಯಾಕತ್ತಿ. ಅವು ಅದ್ರ ಮೇಲೆ ಸ್ಲ್ಯಾಬ್ ಹಾಕ್ಬೇಕು, ಅವು ಸ್ಲ್ಯಾಬ್ ಹಾಕಿ ಮುಚ್ಚಬೇಕು. ಅದ್ರ ಮೇಲೆ ಕಸ ಕಡ್ಡಿಗಳ ಗಟ್ರದಲ್ಲಿ ಹೋಗಬಾರ್ದು ಅಂತ ಎಸ್ಟಿಮೇಟ್ ಅನ್ನು ಮಾಡ್ರಿ. ಸುಮ್ಮ ಹಂಗ ಏನ್ ಅವಸರ ಬರ್ತೈತಿ, ಎಟ್ಟ ದುಡ್ಡು ಕಿತ್ತಾಕತ್ತಿ ಅಟ್ ಹಾಕಿಬಿಡುದು. ಅದೇನು ಇಲ್ಲಿ ಹಾಕಿದ್ರೆ ಒಂದು ಪುಟ್ಟನು ಹಾಕ್ಬೋದು, ಅದನ್ನ ಎರಡು ಪುಟ್ಟನು ಹಾಕ್ಬೋದು. ರೊಕ್ಕ ತಕೊಂಡ್ ಹೋಗ್ಬಿಡುದು, ಮುಂದೆ ಆಗೋದೇನು? ಮಾಡಿದ್ದನ್ನ ಏನ್ ಮಾಡ್ತೀರಿ ನೀವು? ಲಾಭ ಯಾರಿಗೆ ಕಾಂಟ್ರಾಕ್ಟರ್ ಕೊಡ್ರಿ, ಏನೇ ಮಾಡ್ಕೊಡ್ರಿ. ನೀವು ಮಾಡಿರಿ ಈಗ ಒಬ್ಬರೇ ಸಿಂಗಲ್ ಟೆಂಡರ್ ಆಗಂಗೆ ಮಾಡ್ಕೊಂಡ್ರಿ, ಅದು ಒಂದು ನೂರು ಟನ್ ಇದ್ದಿದ್ದು ಹತ್ತು ಸಾವಿರ ಟನ್ ಕೆಬ್ಬಣ ಕೇಳ್ತೀರಿ. ಅವೆಲ್ಲ ನೀವು ಮಾಡೋದೇನೆ ಏನೋ ಲಪಡ ಮಾಡಿಬಿಟ್ರಿ. ಅದನ್ನ ಜನ ಸುಮ್ಕೋತಾರ ಅಂದ್ರೆ ನಾವು ಸುಮ್ಕೂತೇವು. ಅದು ಹೋಲಿ ಇದ್ದಂತ ಕೊಟ್ಟಿರಿಲ್ಲ, ತಗೊಂಡಿರಿಲ್ಲ, ತಿನ್ರಿ. ಈಗ ಇನ್ನೂ ಅದು ಈಗ ಏಟು ಒಂಬತ್ತು ವರ್ಷ ಲೂಟಿ ಹೊಡೆದ್ರಿ, ಇನ್ನೊಂದು ಎರಡು ತಿಂಗಳು ಲೂಟಿ ಹೊಡ್ಯಾಕ ನಾವ್ ಯಾಕೆ ಬೇಡ ನಾನು? ಆ ಜನನ ಸುಮ್ಕೋತಾಗ ನಾವ್ ಯಾಕಾದ್ರ ಅವಶ್ಯಕತೆ ಹೇಳುದು? ಹೊಡಿಯಪ್ಪ ಏಟು ಹೊಡಿತೀವಿ ಹೊಡಿ. ಒಂದೇ ಒಂದು ಸಿಸಿ ರೋಡ್ಗಳು ಇವೆಲ್ಲ ನೋಡ್ರಿ ನೀವು. ನಾ ಏನ್ ಹೇಳ್ತೀನಿ ಇದ್ರಾಗ ಒಂದೇ ಒಂದು ಸುಳ್ಳು ಹೇಳಿದ್ನಿ ಅಂತಂದ್ರ ನೀವೇನ್ ಹೇಳಿದ್ದ ಕೇಳ್ತೀನಿ. ನನಗೆ ನಾನು ಯಾವ್ದೋ ಮಾತಾಡಿದ್ರು ಆಧಾರರಹಿತವಾಗಿ ಎಂದೂ ಮಾತಾಡೋದಲ್ಲ, ಆಧಾರ ಇದ್ರೆ ಮಾತಾಡ್ತೀನಿ. ಆದ ಕಾರಣ ಬದುಕಂತ ದಿವಸಗಳಲ್ಲಿ ತಾವೆಲ್ಲರೂ ಪ್ರಜ್ಞಾವಂತರದಿರಿ ಕೋಲಾರ ಜನ, ಅರ್ಥ ಮಾಡ್ಕೊಡ್ರಿ. ನಮ್ಮನ್ನ ನೀವು ಬರ್ತಕ್ಕಂಥ ದಿವಸ ನಮ್ಮೆಲ್ಲರ ಆಶೀರ್ವಾದ ನಮ್ಮ ಮನೆತನದ ಮೇಲೆ ಇರಲಿ, ಹಾಗೂ ಈ ಸಂಸ್ಥೆಯ ಮೇಲೆ, ಈ ಯಲ್ಲಮ್ಮ ದೇವಿಯ ಕಮಿಟಿಯ ಮೇಲೆ ಇರಲಿ, ಆ ದೇವಿ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಬ.
ಈಗ ಸಾಕಷ್ಟು ಆಗೈತಿ. ಇನ್ನೊಂದು ಟೆಂಡರ್ ಆಗೈತಿ, ಎಲ್ಲ ಸ್ಯಾಂಕ್ಷನ್ ಆಗೈತಿ. ಅಂಥದನ್ನ ಅವ್ರಿಗೆ ಕೊಡ್ಬೇಕಾದಂಥ ಕಾಂಟ್ರಾಕ್ಟ್ ಗುತ್ತಿಗೆದಾರಿಗಿಲ್ಲ ಅಂತ ಹೇಳಿದ್ರೆ ಅವ ಕಾಂಪಿಟೇಷನ್ ಮಾಡಿದ ರಾಜು ನ್ಯಾಮೋಡ್ ಅಂತೇಳಿ ಕಾಂಪಿಟೇಷನ್ ಮಾಡಿದ್ರೆ ಅದನ್ನ ಮತ್ತೊಬ್ರಿಗೆ ಹಾಕೋದು ಬಿಟ್ಟು ಅವ್ನ ರಿಜೆಕ್ಟ್ ಮಾಡಿಬಿಟ್ಟವ. ನಾವು ಕೋರ್ಟಿಗೆ ಹಾಕೊಂಡು ಕೂತೀವಿ ಬಿಡ್ರಿ ಅದನ್ನು. ಅದನ್ನ ಅಂಥವೆಲ್ಲ ಬರೇ ಅವ್ರು ಏನು ಹೇಳ್ತಾರೆ ಅವ್ರಿಗೆ ಆಗ್ಬೇಕು ಅಂಥವು. ಆ ಕಾರಣ ಇಲ್ಲಿ ಸಾಕಷ್ಟು ಸಮಯ ಆಗಿದೆ, ಇನ್ನೂ ವಿಷಯಗಳು ಭಾಳ ಇದಾವೆ ಮಾತಾಡೋನು. ಆ ಕಾರಣ ಇಲ್ಲಿ ಇಲ್ಲಿ ಕಲಾಭಿಮಾನಿಗಳು ಈ ಕಲೆಯನ್ನು ಕಲ್ತಾರ, ಅವರಿಗೆ ತನು ಮನ ಧನ ಸಹಾಯ ಸಹಕಾರನ ಕೊಟ್ಟು ಅವರಿಗೆ ಪ್ರೋತ್ಸಾಹಿಸ್ಬೇಕಂತ ತಮ್ಮಲ್ಲಿ ಕೇಳಿಕೊಳ್ತಾ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ವೇದಿಕೆ ಮೇಲೆ ಗಣ್ಯ ಮಾನ್ಯರಿಗೂ ಹಾಗೂ ತಮಗೂ ಕೂಡ ವಂದಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.